ಇದೊಂದು ಕ್ಲಾಸಿಕ್ ಮೂವಿ ಅನ್ನೋ ಪ್ರಿಜುಡಿನಲ್ಲಿ ಈ trailer ನ ಸ್ಟಾರ್ಟ್ ಮಾಡಿದೆ. ಆದರೆ ಈ ಥರ trailer ನ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹಾಗೆ ಈ trailer ನ ಎಡಿಟ್ ಮಾಡಿರೋದು ಒಬ್ಬ passionate actor, director and producer, editor ಅಂತಲೂ ಹೇಳ್ಬೋದು. ಅದು ಯಾರು, trailer ಹೇಗಿದೆ, ಇನ್ನು ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. IBBANI TABBIDA ILEYALI musical romance drama. ಇದರಲ್ಲಿ vihan, ankitha amar, ಮಯೂರಿ ನಟರಾಜು ಹಾಗೆ ಇನ್ನು ಹಲವಾರು ಆಕ್ಟರ್ಸ್ ಇದರಲ್ಲಿ ಇದ್ದಾರೆ. ಚಂದ್ರಜಿತ್ ಬೆಳ್ಳಿಯಪ್ಪ ಅವರು ರಿಟರ್ನ್ ಅಂಡ್ ಡೈರೆಕ್ಟ್ ಮಾಡಿರೋದು. ಜಿ ಎಸ್ ಗುಪ್ತಾ ಹಾಗೆ rakshit shetty ಅವರು ಪ್ರೊಡ್ಯೂಸ್ ಮಾಡಿರುವಂಥ ಸಿನಿಮಾ. ಇದರಲ್ಲಿ ಸ್ಪೆಷಲ್ ಅಪಿಯರೆನ್ಸಸ್ ಕೂಡ ಇದೆ. kiranraj, ಆರತಿ ಪಡುಬಿದ್ರಿ, ಪೂಜಾ ಸುಧೀರ್ ಹಾಗೆ Vickeypedia. ಇದರ ಮ್ಯೂಸಿಕ್ ಗಗನ್, ಎಡಿಟರ್ rakshit ಕೌಪ್. ಆದರೆ trailer ಎಡಿಟರ್ rakshit shetty. ಆಗಲೇ ಹೇಳ್ದಂಗೆ ಕ್ಲಾಸಿಕ್ ಮೂವಿ ಅಂತ ಅನ್ಕೊಂಡೆ ಈ trailer ನ ಸ್ಟಾರ್ಟ್ ಮಾಡಿದೆ. ಆದರೆ ಇದರಲ್ಲಿ ಯೂಸ್ ಮಾಡಿರುವಂಥ ಇದರಲ್ಲಿ ಯೂಸ್ ಮಾಡಿದ್ದಂಥ ಕಮರ್ಷಿಯಾಲಿಟಿ ಆರ್ ಅದನ್ನು ಬ್ಲೆಂಡ್ ಮಾಡಿರೋ ರೀತಿ ತುಂಬ ಇಷ್ಟ ಆಯಿತು. ಒಂದು ಫೀಲ್ ಗುಡ್ ಫೀಲಿಂಗ್ ಜೊತೆಗೆ edge of the seat moment ಕೂಡ ಫೀಲ್ ಆಯಿತು. ಈ trailer ನೋಡಿದಾಗ ಸಪ್ತಸಾಗರ ಕೂಡ ಒಂದು ಲೆವೆಲ್ಗೆ ನೆನಪಾಯಿತು. ಈ trailer ನೋಡಿದ್ರೆ ಗೊತ್ತಾಗೋದು ಮ್ಯಾಜಿಕ್ ಹಾಗೆ ಡೆಸ್ಟಿನಿ ಮೇಲೆ ಇಟ್ಟಿರೋ ನಂಬಿಕೆ ಇಲ್ಲಿ ಬರುವಂಥ ಕ್ಯಾರೆಕ್ಟರ್ಸ್ದು. ಅದ್ರ ಮೂಲಕ ಒಂದು ಸ್ಟೋರಿ, ಫೀಲಿಂಗ್ಸ್ ಜೊತೆ ಆಟ ಆಡೋದು ಕೂಡ ಇದರಲ್ಲಿ ಇರುತ್ತೆ. ಅಂದರೆ ನಮ್ಮದು ನೋಡೋರ್ದು. ಸಪ್ತಸಾಗರದ ಜೊತೆಗೆ ಲವ್ ಮಾಕ್ಟೇಲ್ ಕೂಡ ನೆನಪಾಗುತ್ತೆ. ಸಿದ್ಧಾರ್ಥ್ ಇಲ್ಲಿನ ಮೇನ್ ಕ್ಯಾರೆಕ್ಟರ್ ಹೆಸರು. ಮುಂಚೆ ಬಂದಿದ್ದಂಥ songs ಗಳು ಇಷ್ಟ ಆಗಿತ್ತು, ಹಾಗೆ ಕೆಲವೊಂದು ಟ್ರೆಂಡಲ್ಲಿ ಕೂಡ ಬಂದಿತ್ತು. ಸೆಪ್ಟೆಂಬರ್ಲಿ ರಿಲೀಸ್ ಆಗುತ್ತೆ ಅಂತ ಮುಂಚೆನೇ ಹೇಳಿದ್ರು. ಈ trailer ಥ್ರೂ ಆ ಡೇಟ್ನ ಫಿಕ್ಸ್ ಮಾಡಿದ್ದಾರೆ. ಕೆ ಎಫ್ ಐಗೆ ಒಂದು ಒಳ್ಳೆ ಕಮ್ ಬ್ಯಾಕ್ ಆಗ್ತಾ ಇದೆ. ಇದೇ ಟೈಮ್ಗೆ ಕೇವಲ ರಾ ಆ್ಯಂಡ್ ರಗಡ್ ಮೂವಿ ಅಷ್ಟೇ ಅಲ್ಲದೆ ಫೀಲ್ ಗುಡ್ ಮೂವಿ ಕೂಡ ಅದಕ್ಕೆ ಆ್ಯಡ್ ಆನ್ ಆಗ್ತಾ ಇದೆ. ಇದು ಹಾಗೆ ಈ ಜಾನರ್ಗೆ ಬರುವಂಥ ಮೂವಿಗಳು ಆವ್ರೇಜ್ ಟು ಗುಡ್ ಪರ್ಫಾರ್ಮ್ ಮಾಡಿದ್ರು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಅದನ್ನು ಹಿಟ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಕೆ ಎಫ್ ಐನ ಫ್ಯೂಚರ್ ಚೆನ್ನಾಗಿರಬೇಕು ಅಂತಂದರೆ, ಮತ್ತೆ ಫೇಲ್ ಆಗಬಾರ್ದು ಅಂತಂದರೆ ಫೀಲ್ ಗುಡ್ ಮೂವೀಸ್ಗಳು ಕೂಡ ಒಂದು ಹಿಟ್ ರೇಂಜ್ಗೆ ಬರಬೇಕು. ನೋಡೋಣ ಆಸ್ ಎ ಹೋಲ್ ಯಾವ ರೀತಿ ರಿಸೀವ್ ಮಾಡ್ತಾರೆ ಆಡಿಯನ್ಸ್ ಅಂತ. ಇದು ರಿಲೀಸ್ ಆಗ್ತಿದೆ ಸೆಪ್ಟೆಂಬರ್ ಐದಕ್ಕೆ. ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಅಂತಂದರೆ ಅಡಿಷ್ನಲ್ ಸ್ಕ್ರೀನ್ಸ್ಗಳು ಆ್ಯಡ್ ಆಗ್ಬೋದು. paramvah studios ಆಗಿರೋದ್ರಿಂದ ನನಗೆ ಇದು ಅನಿಸಿದ್ದು. ಆಲ್ the best to IBBANI TABBIDA ILEYALI ಅಂತ ಹೇಳ್ತಾ ಇದ್ರ ಬಗ್ಗೆ ಹಾಗೆ ನಮ್ಮ ವಿಡಿಯೋ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ.
ತಾರೆ ನಿಹಾರೆ ಈ.
ಕಣ್ಣಲ್ಲಿ ಅನಾಹಿತ.
ನಿಮ್ಮನ್ನ ಮತ್ತೆ ಮೀಟ್ ಆಗ್ಬೇಕಂದ್ರೆ ಹೇಗೆ?
ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ಫಾಲೋ ಮಾಡಿ. ರಿವ್ಯೂ, ಅಪ್ಡೇಟ್ಸ್ ಹಾಗೆ ಡಾಕ್ಯು ಸೀರೀಸ್ ಇವೆಲ್ಲವೂ ಕೂಡ ನಿಮಗೋಸ್ಕರನೇ ಮಾಡಿರೋದು. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
Holding each other tight, come closer, it's true.